ಹರೇ ಕೃಷ್ಣ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಗುರುವಾರದ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ನಂಜಮ್ಮ, ನೋಡು, ನನ್ನ ಆಟ ಇವಾಗ ಶುರು ಮಾಡ್ತೀನಿ. ಆ ಅಮ್ಮ ಮಗ ತುಂಬ ಮೆರಿತಾ ಇದ್ದಾರೆ, ಇವಾಗ ಹೆಂಗೆ ಚದ್ರೋಗ್ತಾರೆ ಅಂತ ನೋಡ್ತಿರು ಅಂತ ಅಂದ್ಬಿಟ್ಟು ಬಂಗಾರಮ್ಮ ಅವ್ರಿಗೆ ಕಾಲ್ ಮಾಡ್ತಾರೆ. ಅಮ್ಮವರೇ, ಚೆಂದಾಗಿದ್ದೀರಾ? ನಿಮ್ಗೆ ಆಕ್ಸಿಡೆಂಟ್ ಆಗಿತ್ತಲ್ಲ, ಹೇಗಿದ್ದೀರಾ ಅಂತ ವಿಚಾರಿಸೋಣ ಅಂತ ಕಾಲ್ ಮಾಡಿದ್ದೆ. ನಾನು ಇಷ್ಟು ದಿನ ಊರಲ್ಲಿ ಇರಲಿಲ್ಲ, ಯಾತ್ರೆಗೆ ಹೋಗಿದ್ದೆ ಅಂತ ಹೇಳ್ತಾರೆ. ಗೊತ್ತಾಯಿತು, ಯಾತ್ರೆ ಎಲ್ಲ ಚೆನ್ನಾಗಾಯ್ತಾ, ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯ್ತಾ ಅಂತ ಕೇಳ್ತಾರೆ. ಹೌದು ಅಮ್ಮವರೇ, ಎಲ್ಲ ಚೆನ್ನಾಗಾಯಿತು, ನೀವು ಹೇಗಿದ್ದೀರಾ ಅಂತ ಹೇಳ್ತಾರೆ. ನಾನು ಚೆನ್ನಾಗಿದ್ದೀನಿ, ಏನು ಫೋನ್ ಮಾಡಿದ್ದು ಅಂತ ಕೇಳ್ತಾರೆ. ಆಗ ಅದು ಅಮ್ಮವರೇ, ನಾನು ನಿಮ್ಮ ಹತ್ರ ಒಂದು ವಿಷಯನ ಹೇಳಬೇಕಾಗಿತ್ತು. ನಿಮ್ಮ ಮನೆಯವರು ಮತ್ತು ಪುಟ್ಟಕ್ಕನ ಮನೆಯವರು ಎಲ್ಲರೂ ಸೇರಿ ನಿಮಗೆ ಮೋಸ ಮಾಡ್ತಿದ್ದಾರೆ. ನನಗೆ ಈ ವಿಷಯ ಗೊತ್ತಿದ್ರೂ ಕೂಡ ನಾನು ಮೋಸ ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ಹೇಳೋಣ ಅಂತ ಕಾಲ್ ಮಾಡಿದೆ ಅಂತ ಹೇಳ್ತಾರೆ. ಏನು ಹೇಳು ಅಂತ ಹೇಳಿದಾಗ, ಅದೇ ನಿಮಗೆ ಆಕ್ಸಿಡೆಂಟ್ ಆಗಿತ್ತಲ್ಲ, ಆ ಟೈಮಲ್ಲಿ ಸ್ನೇಹ ಇದ್ಲಲ್ಲ ನಿಮ್ಮ ಜೊತೆ, ಆವತ್ತೇ ಅವಳು ಆ ಶಿವನ ಪಾದ ಸೇರ್ಕೊಂಬಿಟ್ಲು ಅಂತ ಹೇಳ್ತಾರೆ. ಇದನ್ನು ಕೇಳಿ ಬಂಗಾರಮ್ಮನವ್ರಿಗೆ ಶಾಕ್ ಆಗುತ್ತೆ. ಫೋನ ಕೆಳಗಡೆ ಬೀಳಿಸ್ಬಿಟ್ಟು ಕಂಟಿ ಕಂಟಿ ಅಂತ ಕರೀತಾರೆ. ಅಷ್ಟರಲ್ಲಿ ಸೊ ಓಡೋಡಿ ಬಂದು, ಅವ್ವ ಏನಾಯಿತು, ಯಾಕೆ ಹಿಂಗೆ ಕಿರ್ಚ್ತಾ ಇದೀಯಾ ಅಂತ ಕೇಳ್ತಾರೆ. ಮಾದೇಗೌಡರು ಮತ್ತು ಅಜ್ಜಿ ಕೂಡ ಬರ್ತಾರೆ. ಏನಾದರೂ ಕೆಟ್ಟ ಕನಸೇನಾದರೂ ಬಿತ್ತಾ ಬಂಗಾರ, ಯಾಕೆ ಹಿಂಗೆ ಕೂಗ್ತಾ ಇದೀಯಾ ಅಂತ ಹೇಳಿದಾಗ, ನೀವೆಲ್ಲ ಸೇರಿಕೊಂಡು ನನಗೆ ಎಷ್ಟು ದಿನದಿಂದ ಮೋಸ ಮಾಡಬೇಕು ಅಂತಿದ್ದೀರಾ, ನಾನು ಸ್ನೇಹನ ಈಗಲೇ ಮಾತಾಡಬೇಕು, ಸ್ನೇಹನಿಗೆ ಫೋನ್ ಮಾಡಿಕೊಡಿ, ಸ್ನೇಹ ಎಲ್ಲಿದ್ದಾಳೆ, ಸ್ನೇಹ ಎಲ್ಲಿದ್ದಾಳೆ ಅಂತ ಕೇಳ್ತಾರೆ. ಆದರೆ ಯಾರೂ ಕೂಡ ಮಾತಾಡಲ್ಲ. ಆಗ ವಸು, ಸ್ನೇಹ ಎಲ್ಲಮ್ಮ, ಟ್ರೈನಿಂಗಲ್ಲಿದ್ದಾಳೆಲ್ಲ ಅಂತ ಕೇಳ್ತಾರೆ. ನನಗೆ ಗೊತ್ತು, ಅವಳು ಯಾವತ್ತೂ ವಾಪಸ್ ಬರದೇ ಇರುವಂಥ ಊರಿನಲ್ಲಿರೋ ಟ್ರೈನಿಂಗ್ಗೆ ಹೋಗಿದ್ದಾಳೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಆದರೆ ನೀವೆಲ್ಲ ಯಾಕೆ ಸುಳ್ಳು ಹೇಳ್ತಿದ್ದೀರಾ ಅಂತ ಹೇಳಿದಾಗ, ನನ್ನನ್ನು ಕ್ಷಮಿಸ್ಬಿಡು ಬಂಗಾರ ಅಂತ ಮಾದೇಗೌಡರು ಹೇಳ್ತಾರೆ. ಆಗ ಅಜ್ಜಿ, ಬಂಗಾರ ಸ್ವಲ್ಪ ಸಮಾಧಾನ ಮಾಡ್ಕೊಮ್ಮ ಅಂತ ಹೇಳ್ತಾರೆ. ಯಾಕೆ ಈ ಥರ ಮಾಡಿಬಿಟ್ರಿ, ನಾನು ಈವಾಗಲೇ ಸ್ನೇಹನ ನೋಡಬೇಕು, ಸ್ನೇಹ ಬದುಕಿದ್ದಾಳೆ ತಾನೇ, ಅದು ಎಂಥದೇ ಟ್ರೈನಿಂಗೇ ಇರಲಿ, ಅವಳು ನಾವು ವಾಪಸ್ ಕರೆಸಿ ಅಂತ ಹೇಳಿದಾಗ, ಬಂಗಾರ ಸ್ವಲ್ಪ ಸಮಾಧಾನ ಮಾಡ್ಕೊಮ್ಮ ಅಂತ ಹೇಳಿದಾಗ, ಅವ್ವ ನೀನು ಯಾವತ್ತೂ ನನಗೆ ಮೋಸ ಮಾಡಲ್ಲ ಅಂದ್ಕೊಂಡಿದ್ದೆ, ಆದರೆ ನೀನು ಕೂಡ ಇವ್ರ ಜೊತೆಯೆಲ್ಲ ಸೇರಿ ಮೋಸ ಮಾಡಿಬಿಟ್ಟಿಯಲ್ಲ, ಏನಾಗಿತ್ತು ನಿನಗೆ, ನಿಜ ಹೇಳಬಾರ್ದಾ, ಅಯ್ಯೋ ದೇವರೇ, ನನ್ನ ಸೊಸೆ ಜೊತೆ ನನ್ನನ್ನು ಕರ್ಕೋಬಾರ್ದಾಗಿತ್ತಾ ಅಂತ ಹೇಳ್ತಾರೆ. ಆಗ ಅಜ್ಜಿ, ನೋಡಮ್ಮ, ನಾವು ಸ್ನೇಹನಂತೂ ಕಳ್ಕೊಂಡ್ಬಿಟ್ಟಿದ್ವಿ, ನಿನ್ನನ್ನಾದರೂ ಉಳಿಸ್ಕೊಳ್ಳೋಣ ಅಂತ ಈ ರೀತಿ ಸುಳ್ಳು ಹೇಳಬೇಕಾಗಿ ಬಂತು ಅಂತ ಹೇಳಿದಾಗ, ಅಯ್ಯೋ ಈ ಈ ಥರ ಸುಳ್ಳು ಹೇಳಿ ನನ್ನನ್ನು ಸಾಯಿಸೋ ಬದಲು ನಿಜ ಹೇಳಿ ನಾನು ಅವತ್ತೇ ಸತ್ತೋಗಿದ್ದಿದ್ರೆ ಅವಳ ಜೊತೆ ಹೋಗ್ಬಿಡ್ತಾ ಇದ್ನಲ್ಲ, ಅಯ್ಯೋ ದೇವರೇ ಈ ಥರ ಯಾಕೆ ಮಾಡಿದೆ, ನನ್ನ ಸೊಸೆ ಜೊತೆ ನಾನು ಹೋಗ್ಬಿಡ್ಬೇಕಾಗಿತ್ತು ಅಂತ ಅಳ್ತಾ ಇರ್ತಾರೆ. ಅಷ್ಟರಲ್ಲಿ ಹೌದು, ಅವಳು ಸತ್ತಿದ್ರು ಕೂಡ ಅವಳಂಗೆ ನನ್ನ ಹತ್ರ ಮಾತಾಡಿದ್ಲಲ್ಲ ಆ ಹುಡುಗಿ ಯಾರು ಅಂತ ಕೇಳ್ತಾರೆ. ಓ, ಆ ಹುಡುಗಿನ ಹೊಸದಾಗಿ ಬಂದಿದ್ದಾಳೆಲ್ಲ ಸ್ನೇಹ ಅವಳು ಅಂತ ಹೇಳಿದಾಗ, ಓ ಆ ಹುಡುಗಿನೂ ನಿಮ್ಮ ಜೊತೆ ಸೇರ್ಕೊಂಬಿಟ್ರ ಅಂತ ಹೇಳಿದಾಗ, ಇದೇ ಸರಿಯಾದ ಟೈಮು ಅಂತ ಅಂದ್ಬಿಟ್ಟು ರಾಧಾ, ಆ ಹುಡುಗಿ ಸೇರಿಸ್ಕೊಂಡಿರೋದಲ್ಲ ಅತ್ತೆ, ಆ ಹುಡುಗಿನೇ ಸೇರ್ಕೊಂಡಿರೋದು, ನಾನು ಎಷ್ಟೇ ಹೇಳಿದ್ರು ಬೇಡ ಬೇಡ ಅಲ್ದಿರಾ ಆ ಹುಡುಗಿ ಈ ಥರ ಮಾತಾಡಿ ನಮ್ಮ ಬಂಗಾರಮ್ಮ ಅತ್ತೆಗೆ ಮೋಸ ಮಾಡಿಬಿಟ್ಲು, ನಂಬಿಕೆ ದ್ರೋಹಿ ಅವಳು ಅಂತ ಬೈತಾರೆ. ಅದೇನೋ ಸರಿ, ನೀವೆಲ್ಲ ಸುಳ್ಳು ಹೇಳಿದ್ದು ಅಲ್ದಿರ ಆ ಪುಟಕ್ಕನೂ ಸುಳ್ಳು ಹೇಳ್ಬಿಟ್ಲಲ್ಲ, ನೀವೆಲ್ಲ ಮೋಸಗಾರರು, ನನ್ನನ್ನು ಬಿಟ್ಬಿಡಿ, ನನ್ನ ಸ್ವಲ್ಪ ಹೊತ್ತು ಒಂಟಿಯಾಗಿರೋದಕ್ಕೆ ಬಿಡಿ ಅಂತ ಅಂದ್ಬಿಟ್ಟು ಹತ್ಕೊಂಡು ಹೊರಗೆ ಬರ್ತಾರೆ. ಅಲ್ಲಿಂದ ಶಾಕ್ ಆಗಿ ನಡ್ಕೊಂಡು ಪುಟ್ಟಕ್ಕ ಅವ್ರ ಮನೆಗೆ ಬರ್ತಾರೆ. ಅವ್ರು ಬಂದಿದ್ದನ್ನು ನೋಡಿ, ಪುಟ್ಟಕ್ಕ ಏನಾಗಿದೆ ನಿನಗೆ, ನೀನು ಯಾಕೆ ಈ ಥರ ಮಾಡ್ತೆ, ಯಾರೇ ಸುಳ್ಳು ಹೇಳಿದ್ರು ನನ್ನ ಗೆಳತಿ ಸುಳ್ಳು ಹೇಳಲ್ಲ ಅಂತ ನನಗೆ ಗೊತ್ತಿತ್ತು ಅಂತ ಹೇಳಿದಾಗ, ಅವರೇ ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿದಾಗ, ನನ್ನ ಸೊಸೆ ಈ ಪ್ರಪಂಚನೇ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ಅನ್ನೋ ಸತ್ಯ ನನಗೆ ಗೊತ್ತಾಯಿತು ಅಂತ ಹೇಳಿದಾಗ ಪುಟ್ಟಕ್ಕ ಅವ್ರಿಗೆ ಶಾಕ್ ಆಗುತ್ತೆ. ಅವರೇ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿದಾಗ, ಏನು ಸಮಾಧಾನ ಪುಟ್ಟಕ್ಕ, ಈ ವಿಷಯನ ನನ್ನಿಂದ ಯಾಕೆ ಮುಚ್ಚಿಟ್ರಿ, ನನಗೆ ಯಾಕೆ ಯಾರೂ ಹೇಳಿಲ್ಲ ಅಂತ ಹೇಳಿದಾಗ, ಅವರೇ ನಿಮ್ಮ ಆರೋಗ್ಯಕ್ಕೆ ಕುತ್ತಾಗುತ್ತೆ ಅಂತ ನಾವು ಹೇಳಿಲ್ಲ ಅಂತ ಹೇಳಿದಾಗ, ಸೊಸೆ ಇಲ್ದಿರೋ ಆರೋಗ್ಯ ಇದ್ದು ಏನು ಪ್ರಯೋಜನ, ಅವಳ ಜೊತೆ ನಾನು ಹೋಗ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು, ನನ್ನನ್ನು ಯಾಕೆ ಬದುಕಿಸ್ತಾ ಆ ದೇವರು, ನನ್ನ ಸೊಸೆ ಎಷ್ಟು ಒಳ್ಳೆಯವಳು, ಯಾಕಪ್ಪ ದೇವರೇ ಅವಳನ್ನ ಇಷ್ಟು ಬೇಗ ಕರ್ಸ್ಕೊಂಡ್ಬಿಟ್ಟೆ ಅಂತ ಹೇಳ್ತಾರೆ. ಅವರೇ ಯಾರ ಯಸ್ಸು ಎಷ್ಟು ಅಂತ ತೀರ್ಮಾನ ಮಾಡೋಕ್ಕೆ ನಮ್ಮ ಕೈಯಿಂದ ಆಗುತ್ತಾ? ನಾವು ಸಾಮಾನ್ಯ ಮನುಷ್ಯರು, ಬಂದವರೆಲ್ಲ ವಾಪಸ್ ಹೋಗಲೇಬೇಕಲ್ಲ, ಅವ್ರವ್ರ ಹಣೆ ಬರದಲ್ಲಿ ಎಷ್ಟು ದಿನ ಇರುತ್ತೋ ಅಷ್ಟು ದಿನ ಇರಲೇಬೇಕು ಅಂತ ಹೇಳಿದಾಗ, ಅವನು ಯಾವ ದೇವರು ಪುಟ್ಟಕ್ಕ, ಒಂದು ಬಾಳಿ ಬದುಕಬೇಕಾಗಿರೋ ಜೀವನ ಎಷ್ಟು ಬೇಗ ಕರ್ಕೊಂಬಿಟ್ಟ ನೋಡು, ಎಂತೆಂಥ ಹಣ್ಣನ್ನು ಮುದುಕರು ಹೋದರೆ ಸಾಕು ಅಂತಿರ್ತಾರೆ, ಅವ್ರನ್ನೆಲ್ಲ ಯಾಕೆ ಅವನು ಇನ್ನೂ ಬಿಟ್ಟಿದ್ದಾನೆ, ಅಯ್ಯೋ ದೇವರೇ ನಿನಗೆ ಆ ಹುಡುಗಿನೇ ಬೇಕಾಗಿತ್ತಾ, ಪಾಪ ಊರಿಗೆಲ್ಲ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಕಷ್ಟಪಟ್ಟು ಓದಿ ದೊಡ್ಡ ಆಫೀಸರಾಗಿ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಬೇಕು ಅಂತ ಅಂದ್ಕೊಂಡು ಆಫೀಸರ್ ಕೂಡ ಆದ್ಲು. ಆದರೆ ಆ ದೇವ್ರು ಏನು ಮಾಡ್ದ, ಮುಗೀತು ಬಾ ಅಂತ ಕರ್ಕೊಂಡೋದ. ಅಯ್ಯೋ ದೇವರೇ ನನಗಿಂಥ ಆಯಸ್ಸು ಬೇಕಾಗಿತ್ತಾ, ನನ್ನ ಸೊಸೆ ಜೊತೆಯಲ್ಲೇ ನಾನು ಹೋಗಬೇಕಾಗಿತ್ತಾ ಅಂತ ಹೇಳಿದಾಗ, ಅವರೇ ನೀವು ಈಗೆಲ್ಲ ಮಾತಾಡಬೇಡಿ, ನೋವು ನನಗೂ ಆಗಿದೆ, ಅವಳು ನನ್ನ ಮಗಳು ಅಮ್ಮವ್ರೆ ಅಂತ ಹೇಳಿದಾಗ, ಅವಳು ನಿನಗೆ ಮಾತ್ರ ನಮ್ಮ ಮಗಳು, ನನಗೆ ಮಗಳಲ್ವಾ ಅಂತ ಹೇಳಿದಾಗ, ಇಲ್ಲ ಅಂದವರು ಯಾರು ಅಮ್ಮವರೇ, ನೀವು ಅವಳನ್ನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದೀರಾ, ನಿಮ್ಮಿಬ್ಬರ ಸಂಬಂಧ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಆದರೆ ಏನು ಮಾಡೋದು, ವಿಧಿ ಆಟನೇ ಬೇರೆ ಇತ್ತಲ್ವಾ ಅಂತ ಹೇಳ್ತಾರೆ. ಆಗ ಸಹನ ಅವರು, ಅಮ್ಮವರೇ ನಿಮ್ಮನ್ನು ಈ ಸ್ಥಿತಿನಲ್ಲಿ ನಾವು ನೋಡೋಕ್ಕಾಗಲ್ಲ, ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿದಾಗ, ಸಹನ ಯಾಕೆ ನಿನಗೆ ಆ ತಂಗಿನ ಕಳ್ಕೊಂಡಿರೋ ನೋವಿಲ್ವಾ, ಸುಮ್ಮ ನಿಮ್ಮ ಅಕ್ಕನ ಕಳ್ಕೊಂಡಿರೋ ನೋವು ನಿನಗಿಲ್ವಾ, ಯಾಕೆ ಗೋಪಾಲಯ್ಯ ಒಳ್ಳೆ ಮಗಳನ್ನ ಕಳ್ಕೊಂಡಿರೋ ನೋವು ನಿನಗೂ ಕೂಡ ಇಲ್ವಾ, ನನ್ನ ಸ್ನೇಹ ನನ್ನ ಮಗ ಹೆಂಗಂಗೋ ಇದ್ದ, ಅವನನ್ನು ತಿದ್ದಿ ತೀಡಿ ಒಬ್ಬ ಮನುಷ್ಯನಾಗಿ ಮಾಡಿದ್ದು ನನ್ನ ಸೊಸೆ, ನನ್ನ ಅಹಂಕಾರನ ಇಳಿಸಿದ್ದು ನನ್ನ ಸೊಸೆ, ಅವಳು ನಮ್ಮೆಲ್ಲರಿಗೂ ಬೆಳಕಾಗಿದ್ಲು, ಅಯ್ಯೋ ದೇವರೇ ಆ ಬೆಳಕನ್ನು ಕಳ್ಕೊಂಡು ನಾನು ಹೇಗಪ್ಪ ಇರಲಿ ಅಂತ ಕೊರಗ್ತಾರೆ.